ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪಾಣಿಹೋಮ ಎಂದರೇನು? ಪಿತೃಸ್ಥಾನದಲ್ಲಿ ಕುಳಿತಿರುವ ವಿಪ್ರನ ಬಲ ಅಂಗೈಯಲ್ಲಿ ಅಗ್ನಿಯನ್ನು ಧ್ಯಾನಿಸಿ ಅನ್ನದ ಎರಡು ಆಹುತಿ ಕೊಡಬೇಕು. ಅದನ್ನು ವಿಪ್ರನು ಉರಿಯುವ ಅಗ್ನಿಗೆ ಅಥವಾ ಪಾತ್ರಾಂತರಕ್ಕೆ ಹಾಕಬೇಕು. ಇದನ್ನು ಪಾಣಿಹೋಮ ಎನ್ನುವರು. ಪಿತೃಯಜ್ಞ ಎನಿಸಿದ ಶ್ರಾದ್ದದಲ್ಲಿ ಅಗ್ನಿಗೆ ಸದೃಶನು ವಿಪ್ರ ಎಂದು ಅರ್ಥ. ಬ್ರಾಹ್ಮಣನ ಜಾಗದಲ್ಲಿ ಕೂರ್ಚವನ್ನಿಟ್ಟು ಮಾಡುವುದಾದರೆ ಪಿತೃಸ್ಥಾನದ ಮುಂಭಾಗದಲ್ಲಿ ಚತುರಸ್ರ ಮಂಡಲವನ್ನು ಬರೆದು ಹೋಮಾಗ್ನಿಯನ್ನು ಧ್ಯಾನಿಸಿ ಅಲ್ಲಿ ಆಹುತಿ ಕೊಡಬೇಕು. ಕೆಲವೆಡೆ ಸಾಕ್ಷಾತ್ತಾಗಿ ಅಗ್ನಿಯಲ್ಲೇ ಹೋಮಿಸುವುದು ರೂಢಿಯಲ್ಲಿ ಇದೆ. ಯಜುಶಾಖೆಯವರು ಪ್ರತ್ಯಕ್ಷ ಅಗ್ನಿಯಲ್ಲೇ ಹೋಮಿಸುವುದು ಶಾಸ್ತ್ರವಿಹಿತ. ಅಗ್ನೋ ಕರಣವತ್ತತ್ರ ಹೋಮೋ ವಿಪ್ರಕರೇ ಭವೇತ್ ಪರ್ಯುಂಕ್ಷ ದರ್ಭಾನಾಸ್ತೀರ್ಯ ಯತೋ ಹ್ಯಗ್ನಿಸಮೋ ದ್ವಿಜಃ. ವೈದ್ಯನಾಥೀಯ ಸ್ಮೃತಿವಚನ. ಶ್ರೀಕೃಷ್ಣಾರ್ಪಣಮಸ್ತು.